ಕುಶಾಲನಗರ ಕಾವೇರಿ ನಿಸರ್ಗಧಾಮದ ಸಮೀಪ ಒಂದೇ ಕಟ್ಟಡದಲ್ಲಿ ವಿಶಾಲವಾದ ಫ್ಯಾಬಿನ್ಸ್ ರೆಸ್ಟೋರೆಂಟ್ ನೂತನ ಮಾದರಿಯ ಕ್ಯೂಬಿಕ್ಸ್ ಕೆಫೆ ಆರಂಭಗೊಂಡಿದೆ. ಮಡಿಕೇರಿಯ ಕೊಹಿನೂರ್ ರಸ್ತೆಯಲ್ಲಿರುವ ಅಲ್ ವೆಸಲ್ ಟವರ್ಸ್ನಲ್ಲಿರುವ ಜನಪ್ರಿಯ ಫ್ಯಾಬಿನ್ಸ್ ಮತ್ತು ಅತ್ಯುತ್ತಮ ಕೆಫೆ ಅಂತ ಹೆಸರು ಗಳಿಸಿರುವ ಬೆಕಾಚಿ ಕೆಫೆಯ ಫಯಾಜ್ ಅವರು ಕುಶಾಲನಗರದಲ್ಲಿ ಆರಂಭಿಸಿರುವ ನೂತನ ಫ್ಯಾಬಿನ್ಸ್ ರೆಸ್ಟೋರೆಂಟ್ ಕ್ಯೂಬಿಕ್ಸ್ ಕೆಫೆಯನ್ನ ಹಿರಿಯರಾದ ಯೂಸುಫ್ ಅವರು ಉದ್ಘಾಟಿಸಿದರು.
ಈ ಒಂದು ಸಮಾರಂಭದಲ್ಲಿ ಭಾಗಿಯಾಗಬೇಕು. ಓಕೆ, ಶೇಖರ್ ಗುಡ್ಡೆಹೊಸೂರು ಅವರು ಕೂಡ ಭಾಗಿಯಾಗಬೇಕು. ವಿನೋದ್ ಕುಮಾರ್, ಸೋಮವಾರಪೇಟೆ ತಾಲೂಕು ಕಾಂಗ್ರೆಸ್ ಪ್ರಧಾನ ಕಾರ್ಯ ಕೆಫೆ ಮತ್ತು ರೆಸ್ಟೋರೆಂಟ್ ಅನ್ನ ಉದ್ಘಾಟನೆ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆ.
أحد الله الصمد الرحمن الرحيم. قل هو الله أحد الله الصمد من شر غاسق إذا وقب ومن شر محمد. اللهم أوصل وبلغ ثواب ما قرأناه لمحمد. اللهم وإلى أرواح إخوانه وآبائه.
ಎಲ್ಲರಿಗೂ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತು ನಿಮ್ಮೆಲ್ಲರ ಪ್ರಾರ್ಥನೆಯೊಂದಿಗೆ ನಮ್ಮ ಈ ಸ್ಥಾಪನೆಯು ಒಳ್ಳೆಯ ರೀತಿಯಲ್ಲಿ ಮುಂದುವರಿಯಬೇಕು ಅಂತ ಶುಭ ಹಾರೈಸ್ತಾ.
ബഹുമാനമുള്ളവരെ, വളരെ സന്തോഷം തോന്നുകയാണ് ഈ ഒരു പരിപാടിയിൽ ഒരുമിച്ച് കൂടിയതിന്. ഉദ്ഘാടനം ചെയ്യപ്പെട്ടു. എല്ലാവരും ഭക്ഷണത്തിന് തിരക്കായിട്ടിരിക്കുകയാണ്. എന്തായാലും രണ്ട് വാക്ക് സംസാരിക്കണമെന്ന് പറഞ്ഞപ്പോൾ വന്നതാണ്. ഏതായാലും നിസർഗധാമയുടെ അടുത്ത് തന്നെ ആയതിലും ഒരു സന്തോഷമുണ്ട്. യാത്രക്കാർക്കൊക്കെ നല്ലൊരു സൗകര്യം കൂടിയായിട്ടുള്ള ഒരു പ്രദേശമാണ്. ഇതുപോലെ തന്നെ വേറെ ഒരു സ്ഥാപനവും മടിക്കേരിയിലും ഉണ്ട് എന്ന് അറിയാൻ സാധിച്ചു. ഏതായാലും എല്ലാവിധ ആശംസകളും നേരുകയാണ്. അള്ളാഹു സന്തോഷത്തിലാക്കട്ടെ, അള്ളാഹു വിജയിപ്പിച്ചു കൊടുക്കട്ടെ എന്ന് ആത്മാർത്ഥമായി ദുആ ചെയ്തുകൊണ്ട്.
ಈ ಸುಂದರವಾದ ಫ್ಯಾಮಿಲೀಸ್ ರೆಸ್ಟೋರೆಂಟ್ ಹಾಗೂ ಫೆರೆಸ್ಟಾ ಕೆಫೆ ಉನ್ನತ ಮಟ್ಟದ ರೀತಿಯಲ್ಲಿ ಶುದ್ಧವಾದ ಆಹಾರ ನೀಡುತ್ತಾ ಹಸಿದವನಿಗೆ ಅನ್ನ ನೀಡುವ ರೀತಿಯಲ್ಲಿ ವ್ಯಾಪಾರಕ್ಕೂ ಅದೇ ರೀತಿ ಉತ್ತಮ ಮಟ್ಟದಲ್ಲಿ ಮುಂದೆ ಸಾಗಲು ಎಲ್ಲ ರೀತಿಯಲ್ಲಿ ಆಶೀರ್ವಾದಗಳನ್ನು ನಾವು ನೀಡುತ್ತೇವೆ.
ಈ ಸಂದರ್ಭ ಕುಶಾಲನಗರ ಧರ್ಮಗುರು ಶಾಫಿ ಫೈಜಿ, ಇರ್ಫಾನಿ ತಮ್ಲಿಕ್ ದಾರ್ಮಿ, ಕಟ್ಟಡ ಮಾಲೀಕರಾದ ಹನೀಫ್ ಹಾಜಿ, ಉದ್ಯಮಿಗಳಾದ ಸಹಾದ್, ಅಕ್ಬರ್, ಅಶ್ರಫ್, ಕೊಡಗು ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಬಿಳಿಗೇರಿ, ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ರವಿಕುಮಾರ್ ಜಿವಿ, ರಿಯಾಸ್ ಹಾಗೂ ಹಸೈನಾರ್ ಸೇರಿದಂತೆ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ ಗಣ್ಯರು ಶುಭ ಕೋರಿದರು.
നമസ്കാരം. ഞാൻ സാധാരണ യാത്ര ചെയ്യുന്നൊരു വഴിയാണ് കുശാൽ നഗർ. ഇത്രയും നല്ലൊരു റെസ്റ്റോറൻറ്റിൽ ഇതുവരെ എത്തിയിട്ടില്ല. നല്ല നല്ല ഭക്ഷണം, നല്ല ഫാമിലിയായിട്ടാണ് കയറിയത്. കഫേയിൽ നല്ല നല്ല ഭക്ഷണമാണ്, അങ്ങനെ തന്നെ കാര്യമായിട്ട് പറയാം. നല്ല അടിപൊളി ഭക്ഷണം, ഫാമിലിയായിട്ട് എൻജോയ് ചെയ്യാൻ പറ്റിയ ഒരു സ്ഥലമാണ്. എല്ലാവരും വരിക, ഉഷാറാക്കുക.
ಫ್ಯಾಬಿನ್ಸ್ ರೆಸ್ಟೋರೆಂಟ್ನಲ್ಲಿ ಬಗೆ ಬಗೆಯ ಬಿರಿಯಾನಿ, ಅರೇಬಿಯನ್ ಖಾದ್ಯಗಳು, ನಾರ್ತ್ ಇಂಡಿಯನ್, ಚೈನೀಸ್ ಹಾಗೂ ಕೇರಳ ಶೈಲಿಯ ಊಟೋಪಚಾರ ವಿಶೇಷವಾಗಿದೆ. ಹಾಗೆಯೇ ಕ್ಯೂಬಿಕ್ಸ್ ರೆಸ್ಟೋ ಕೆಫೆಯಲ್ಲಿ ರುಚಿಕರ ಪಿಜ್ಜಾ, ಬರ್ಗರ್, ಕೇಕ್ ಇನ್ನಿತರ ವಿಶೇಷ ತಿನಿಸುಗಳು ಲಭ್ಯವಿದೆ. ಜೊತೆಗೆ ಬೆಲೆಯೂ ಜನಸಾಮಾನ್ಯರಿಗೆ ಅನುಕೂಲವಾಗಲಿದೆ ಎಂದು ಮಾಲೀಕರಾದ ಫಯಾಜ್ ತಿಳಿಸಿದ್ದಾರೆ.
واشف أمراضنا.
ಫ್ಯಾಬಿನ್ ಆ್ಯಂಡ್ ಕ್ಯೂಬಿಕ್ಸ್ ರೆಸ್ಟೋರೆಂಟ್ ಆ್ಯಂಡ್ ರೆಸ್ಟೋ ಕೆಫೆಯ ಮಾಲೀಕರಾದಂಥ ಫಯಾಜ್ ಅವರಿದ್ದಾರೆ. ಈಗ ಆಲ್ರೆಡಿ ರೆಸ್ಟೋರೆಂಟ್ ಬಗ್ಗೆ ಬಹಳಷ್ಟು ಮಾಹಿತಿ ಕೊಟ್ಟಿದ್ದಾರೆ. ಸೊ ಕೆಫೆ ಬಗ್ಗೆ ಕೂಡ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸರ್, ಈಗ ಆಲ್ರೆಡಿ ರೆಸ್ಟೋರೆಂಟ್ ಬಗ್ಗೆ ಬಹಳಷ್ಟು ವಿಶೇಷತೆಗಳನ್ನು ಹೇಳಿದ್ದೀರಾ. ಅದೇ ರೀತಿ ಈ ರೆಸ್ಟೋ ಕೆಫೆ ಬಗ್ಗೆ ಏನು ಹೇಳ್ತೀರಾ? ಯಾವ ರೀತಿಯಾಗಿ ವಾತಾವರಣ ಇದೆ, ಯೂತ್ಸ್ಗೆ ಎಸ್ಪೆಷಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈಗ ಕೆಫೆ ಯೂಸಿಗೆ ಬೇಕಾದಂಥ ಆ್ಯಂಬಿಯನ್ಸ್ ಮಾಡಿದ್ದೇನೆ. ಇದು ರೆಸ್ಟೋರೆಂಟಿಗೆ ಸಂಬಂಧನೇ ಇಲ್ಲದಾಗೆ ಸಪ್ರೇಟಾಗಿ ಒಂದು ಪ್ರೈವಸಿ ಜಾಗನೂ ಮಾಡಿದ್ದೇವೆ. ಒಂದೇ ಫ್ಲೋರ್ ಆದರೆ ಅದೇ ರೆಸ್ಟೋರೆಂಟೇ ಬೇರೆ, ಕೆಫೆನೇ ಬೇರೆ. ಈಗ ನಮ್ಮ ಕೊಡಗಿನವ್ರಿಗೆ ಸ್ವಲ್ಪ ಪೀಸ್ ಆಫ್ ಮೈಂಡಲ್ಲಿ ಕೂರಬೇಕಂದ್ರೆ ಅದಕ್ಕೆ ಬೇಕಾದಂತಹ ಫೆಸಿಲಿಟಿ ಮಾಡಿದ್ದೇನೆ. ಪೀಸ್ ಆಫ್ ಇದೆ, ಆ್ಯಂಬುಲೆನ್ಸ್ ಚೆನ್ನಾಗಿ ಮಾಡಿದ್ದೇನೆ. ಅವ್ರಿಗೆ ಬಂದುಬಿಟ್ಟು ಒಳ್ಳೆ ಒಂದು ಟೈಮ್ ಪಾಸ್ ಮಾಡಲಿಕ್ಕೆ ಒಂದು ಒಳ್ಳೆ ಜಾಗನೂ ಮಾಡಿಕೊಟ್ಟಿದ್ದೇವೆ.
ಓಕೆ ಸರ್, ಈಗ ಫುಡ್ ಬಗ್ಗೆ ಬರೋದಾದ್ರೆ ಏನೆಲ್ಲ ವೆರೈಟೀಸ್ ಸಿಗುತ್ತೆ ನಿಮ್ಮಲ್ಲಿ?
ಈಗ ನಮ್ಮಲ್ಲಿ ಬರ್ಗರ್, ಪಿಜ್ಜಾ, ಸ್ಪೆಷಲಾಗಿ ಮೆಕ್ಸಿಕನ್ ಐಟಮ್, ಮೆಕ್ಸಿಕನ್ ಸಾಸಲ್ಲಿ ನಾವು ಸು ನಾನಾ ರೀತಿಯ ಕೆಲವು ಐಟಮ್ಗಳು ಮಾಡ್ತೇವೆ. ಅದರಲ್ಲಿ ಭಾಳ ನಮಗೆ ವ್ಯೂನು ಚೆನ್ನಾಗಿ ಸಿಕ್ಕಿದೆ. ಅದರಲ್ಲಿ ಇಲ್ಲಿ ಎಲ್ಲಿ ನಿಮಗೆ ಬೇರೆ ಎಲ್ಲಿ ಯಾವ ಕೆಫೆಯಲ್ಲಿ ಸಿಗೋದಿಲ್ಲ ಅಂತ ನಾವು ಚಾಲೆಂಜ್ ಮಾಡಿ ಹೇಳ್ತೇವೆ. ನಮ್ಮ ಕೆಫೆಯಲ್ಲಿ ಮೆಕ್ಸಿಕನ್ ಸಾಸ್ ಭಾಳ ಚೆನ್ನಾಗಿ ನಡೀತಾ ಇದೆ. ಅದರಲ್ಲಿ ವೆರೈಟಿ ಸುಮಾರು ಇದೆ. ಈ ಒಂದು ಮೊಮೋಸ್ ಆಗಲಿ, ಅದರಲ್ಲಿ ಮೊಮೋಸನ್ನು ಕೊಡ್ಬೋದು, ಸ್ಟ್ರಿಪ್ಸ್ ಅಂತ ಬರ್ತದೆ, ಅದನ್ನು ಕೊಡ್ತಾ ಇದ್ದೀವಿ. ಸುಮಾರು ಐಟಮ್ ಕೊಡ್ತಾ ಇದ್ದೀವಿ ನಾವು ಅದರಲ್ಲಿ ಮೆಕ್ಸಿಕನ್ ಸಾಸಲ್ಲಿ. ಮತ್ತು ಇನ್ನೂ ಎರಡು ಮೂರು ಸಾಸ್ಗಳಿದೆ, ಇಟಾಲಿಯನ್ ಸಾಸ್, ಅದನ್ನು ಚೆನ್ನಾಗಿದೆ, ಅದರಲ್ಲಿ ಚೆನ್ನಾಗಿ ಕೊಡ್ತಾ ಇದ್ದೀವಿ.
ಸರ್, ಇನ್ನೊಂದೇನು ಅಂತ ಅಂದರೆ ಇವಾಗ ಕೆಫೆ ನೋಡೋಕ್ಕೆ ಹೈಜೀನ್ ಆಗಿದೆ, ತುಂಬ ಚೆನ್ನಾಗಿದೆ. ಸೊ ಜನಗಳಿಗೆ ಇಲ್ಲಿ ಹೋದ್ರೆ ತುಂಬ ಕಾಸ್ಟ್ಲಿ ಇರುತ್ತಪ್ಪ ಏನು ಅನ್ನೋದು ಕೆಲವ್ರಿಗಿರುತ್ತೆ, ಅಂಥವ್ರಿಗೆ ಏನು ಹೇಳ್ತೀರಾ?
ಖಂಡಿತ ಅವರಿಗೆ ನಮ್ಮ ಕೆಫೆ ನೋಡಿದ್ರೆ ಆ ಥರ ಫೀಲ್ ಆಗ್ಬೋದು. ಆದರೆ ನಮ್ಮ ರೇಟ್, ನಮ್ಮ ಸಣ್ಣ ವೆಚ್ಚದಲ್ಲಿ ನಾವು ಕೊಡೋದವರಿಗೆ ಫುಡ್ಡು ಭಾಳ ಸಣ್ಣ ರೇಟ್. ನಾವು ನಮ್ಮ ಜ ಕೊಡಗಿನ ಜನ ಅದನ್ನ ತಿನ್ ತಿನ್ನಬೇಕು. ಮಧ್ಯಮ ವರ್ಗದವರು ಬಂದುಬಿಟ್ಟು ಅದನ್ನ ನೋಡಬೇಕು, ಅದು ಯಾವ ಥರ ಇದೆ ಕೆಫೆ ಅಂತೇಳಿ ಎದುರ್ಕೊಳ್ಳೋದು ಬೇಡ. ನಮ್ಮಲ್ಲಿ ಸಣ್ಣ ರೇಟಿಗೆ ನಾವು ಕೊಡ್ತಾ ಇದ್ದೀವಿ, ಚೆಂದ ಒಳ್ಳೆ ಒಳ್ಳೆ ಕ್ವಾಲಿಟಿಯಲ್ಲಿ ಕೊಡ್ತಾ ಇದ್ದೀವಿ.
ಓಕೆ ಸರ್, ಜೊತೆಗೆ ಈಗ ಕುಶಾಲನಗರ ನಾನು ಹೇಳ್ದಂಗೆ ಟೂರಿಸ್ಟ್ ಪ್ಲೇಸು, ಈ ಕಡೆ ನಿಸರ್ಗಧಾಮ, ಗೋಲ್ಡನ್ ಟೆಂಪಲ್ ಎಲ್ಲ ಇರೋದ್ರಿಂದ ಬರೀ ಒಂದು ಟೂರಿಸ್ಟ್ಗಳಿಗೆ ಒಂದು ಪಾರ್ಕಿಂಗ್ ಸಮಸ್ಯೆ ಕೂಡ ಆಗುತ್ತೆ. ಅದರಲ್ಲೂ ಮೇನ್ ರೋಡಲ್ಲಿದೆ. ಸೊ ಹಾಗಾಗಿ ಪಾರ್ಕಿಂಗ್ಗೆ ಎಲ್ಲ ರೀತಿಯ ಸೌಲಭ್ಯಗಳಿದೆಯಾ?
ಮಾಡಿದ್ದೀವಲ್ಲ, ಪಾರ್ಕಿಂಗ್ ಬೇಕಾದಂಥ ಜಾಗಗಳು ನಮ್ಮಲ್ಲಿ ಇದೆ. ಚೆನ್ನಾಗಿ ಪಾರ್ಕಿಂಗ್ ಮಾಡಬಹುದು, ಪಕ್ಕದಲ್ಲಿಂದ ಜಾಗ ಇದೆ. ಒಳ್ಳೆ ಚಂದದಲ್ಲಿ ಪಾರ್ಕಿಂಗ್ ಮಾಡಿಕೊಂಡು ಫ್ಯಾಮಿಲಿಯವ್ರಿಗೆ ಬಂದು ನೈಟೂ ಅಷ್ಟೇ, ಸಾಯ ರಾತ್ರಿ ಹೊತ್ತು ಬಂದು ಇಲ್ಲಿ ಕೂತು ಹನ್ನೊಂದು ಗಂಟೆವರೆಗೆ ಟೈಮ್ ಪಾಸ್ ಮಾಡುವಂಥ ಜಾಗನೂ ಮಾಡಿದ್ದೇವೆ. ಬರಲಿ ಅವ್ರು, ಬರಲಿ ಅಂತ ಎಲ್ಲರೂ ಆಶೀಶ.